ಮತ್ತೆ ಲೋಯರ್ ಪೆನ್ಷನ್ ಅಂತ ಎರಡು ವಿಧ ಇದೆ. ಎರಡ್ ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಒಂದರ ನಂತರ ರಿಟೈರ್ ಆಗಿರೋರಿಗೆ ಹೈಯರ್ ಪೆನ್ಷನ್, ಎರಡ್ ಸಾವಿರದ ಹದಿನಾಲ್ಕರ ಪೂರ್ವ ರಿಟೈರ್ ಆಗಿರೋರಿಗೆ ಲೋಯರ್ ಪೆನ್ಷನ್. ಈ ಎರಡು ಅಂಶಗಳ ಬಗ್ಗೆ ನಾನು ಹಲವಾರು ಸಭೆಗಳಲ್ಲಿ ಮಾತನಾಡಿದ್ದೀನಿ, ತಾವೆಲ್ಲ ಕೂಡ ನೋಡಿದೀರಾ. ಲಾಲ್ ಬಾಗ್ದಲ್ಲಿ ಎಂಬತ್ತೈದು ಮಾಸಿಕ ಸಭೆನ ಮಾಡಿ ನಮ್ಮ ಮಾಸಿಕ ಸಭೆಯಲ್ಲಿ ಏನ್ ಮಾತನಾಡ್ತೀವಿ ಅನ್ನೋದನ್ನ ತಾವೆಲ್ಲರಿಗೂ ಕೂಡ ನಾವು ವಿಡಿಯೋ ಮಾಡಿ ಕಳಿಸಿದ್ದೇವೆ. ವಿಡಿಯೋದಲ್ಲಿ ನಮ್ಮ ನಿವೃತ್ತ ನೌಕರರಿಗೆ ಜಾಗೃತಿ ಮೂಡಿಸಿದ್ದೇವೆ, ನಿವೃತ್ತ ನೌಕರರಿಗೆ ಅರಿವು ಮೂಡಿಸಿದೀವಿ. ಎಲ್ಲ ಅಂಶಗಳನ್ನು ಓಪನ್ ಆಗಿ ಹೇಳ್ತೀವಿ ನಾವು. ಯಾಕೆ ಅಂತ ಅಂದ್ರೆ ಯಾವುದೇ ಮುಚ್ಚುಮರೆ ಮಾಡಲ್ಲ, ನಾವೆಲ್ಲರೂ ಒಂದೇನೆ. ದೇಶಾದ್ಯಂತ ಇರ್ತಕ್ಕಂಥ ಎಪ್ಪತ್ತೆಂಟು ಲಕ್ಷ ಜನ ಏನಿದ್ದೀವಿ ಎಲ್ಲ ಇ ಪಿ ಎಸ್ ನಿವೃತ್ತರು. ಯಾವುದೇ ತಾರತಮ್ಯ ಇಲ್ಲ, ಯಾವುದೇ ಶ್ರೀಮಂತಿಕೆ ಮತ್ತು ಬಡವರು ಅಂತ ಇಲ್ಲ, ಎಲ್ಲ ಇ ಪಿ ಎಸ್ ನಿವೃತ್ತರು. ಈ ನಿವೃತ್ತರ ಪರವಾಗಿ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಎನ್ ಎ ಸಿ ಮುಖಂಡರಾದ ನಾಯಕರಾದ ಶ್ರೀ ಅಶೋಕ್ ರಾವುತ್ರವರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಶ್ರೀ ಅಶೋಕ್ ರಾವುತ್ರವರ ಮಾರ್ಗದರ್ಶನದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅವರು ಮಾಡ್ತಕ್ಕಂತ ಪ್ರತಿಯೊಂದು ಅಂಶಗಳ ಬಗ್ಗೆ ನಮ್ಗೆ ತಿಳಿಸ್ತಾರೆ, ಅದನ್ನ ನಾವು ನಿಮ್ಗೆ ತಿಳಿಸ್ತೀವಿ. ಪ್ರತಿಯೊಂದು ಮಾಸಿಕ ಸಭೆಯಲ್ಲಿ ಇದನ್ನ ಪ್ರಸ್ತುತಪಡಿಸ್ತಾ ಇದ್ದೀವಿ ಸ್ನೇಹಿತರೆ. ಹೈಯರ್ ಪೆನ್ಷನ್ ಬಗ್ಗೆ ನಾನು ಹೇಳ್ತೀನಿ ಕೇಳಿ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನವೆಂಬರ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸ್ಪಷ್ಟವಾಗಿ ಆದೇಶ ಮಾಡಿದ್ದಾರೆ. ಜಾಯಿಂಟ್ ಆಪ್ಷನ್ ಯಾರ್ಯಾರು ಕೊಡ್ತಾರೆ ಹೈಯರ್ ಪೆನ್ಷನ್ಗೆ ಅವ್ರು ತಗೊಳ್ಳಿ, ಪೂರ್ವ ಇರ್ತಕ್ಕಂಥ ಅವ್ರಿಗೆ ಪೆನ್ಷನ್ ಬಗ್ಗೆ ಅವ್ರು ಏನು ಪ್ರಸ್ತಾಪ ಮಾಡಿಲ್ಲ. ಅದಕ್ಕೆ R C Gupta judgement apply ಆಗುತ್ತೆ ಅಂತ ಹೇಳಿದ್ದಾರೆ ಅವರು. ಆ ಜಡ್ಜ್ಮೆಂಟ್ ಅನ್ನ ಕಾನೂನು ಎಕ್ಸ್ಪರ್ಟ್ಸ್ಗಳು, ಸರ್ವೋಚ್ಚ ನ್ಯಾಯಾಲಯದಲ್ಲಿರ್ತಕ್ಕಂಥ ಹಿರಿಯ ವಕೀಲರು ಅದನ್ನೆಲ್ಲ ಅಧ್ಯಯನ ಮಾಡಿದ್ದಾರೆ. ಈ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಯಾವುದೇ ದೋಷ ಇಲ್ಲ. ಈ ಅಧಿಕಾರಿಗಳು ಏನಿದ್ದಾರೆ, ಅಧಿಕಾರಿಗಳ ದ್ವಂದ್ವ ನಿಲುವು, ಅಧಿಕಾರಿಗಳು ಎಸಗಿರ್ತಕ್ಕಂಥ ಕೃತ್ಯ ಇದು. ಯಾವುದೋ ಒಂದು ಸಣ್ಣದು ಟ್ರಸ್ಟ್ ರೂಲ್ಸ್ ಹತ್ತೊಂಬತ್ತು ಹತ್ತು ಹತ್ತು ರೂಲ್ಸ್ ಪ್ರಕಾರ ನೀವು ಹೈಯರ್ ಪೆನ್ಷನ್ ದುಡ್ಡನ್ನ ಕಟ್ಟಿಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡೋದಿದೆಯಲ್ಲ, ಇದು ಇ ಪಿ ಎಸ್ ನಿವೃತ್ತರಿಗೆ ಎಸಗಿರ್ತ ಎಸಗಿರ್ತಕ್ಕಂಥ ದ್ರೋಹ ಇದು. ಯಾವುದೇ ಕಾರಣದಲ್ಲಿ ಅಧಿಕಾರಿಗಳು ಜಯಗಳಿಸಕ್ ಸಾಧ್ಯ ಇಲ್ಲ ಅಂತ ಹೇಳಿ ಅವರ ಕಚೇರಿ ಮುಂದೆ ನಾನು ಹೇಳ್ತಾ ಇದ್ದೀನಿ. ಅಧಿಕಾರಿಗಳ ಧೋರಣೆ ಎಲ್ಲ ನಾಳೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆರ್ ಸಿ ಗುಪ್ತಾ ಪ್ರಕರಣದಲ್ಲಿ ಬರುತ್ತೆ. ಆರ್ ಸಿ ಗುಪ್ತಾ ಜಡ್ಜ್ಮೆಂಟ್ ಅನ್ನ ಇವತ್ತಿನವರೆಗೂ ಸರ್ವೋಚ್ಚ ನ್ಯಾಯಾಲಯ ತಳ್ಳಿಹಾಕಿಲ್ಲ. ಆರ್ ಸಿ ಗುಪ್ತಾ ಜಡ್ಜ್ಮೆಂಟ್ ಆಗಿ ಹತ್ತು ವರ್ಷ ಆಯ್ತು. ಆ ಜಡ್ಜ್ಮೆಂಟ್ ಇನ್ನೂ ಚಾಲ್ತಿನಲ್ಲಿದೆ. ಆ ಜಡ್ಜ್ಮೆಂಟ್ ಅನ್ನ ಏನಾದ್ರು ತಳ್ಳಿ ಹಾಕ್ಬಿಟ್ಟಿದ್ರೆ ಇವಾಗ ಅದನ್ನ ಪ್ರಶ್ನೆ ಮಾಡಬಹುದಾಯ್ತು. ಸುನೀಲ್ ಕುಮಾರ್ ಪ್ರಕರಣ, ಸುನೀಲ್ ಕುಮಾರ್ ಪ್ರಕರಣದಲ್ಲೂ ಕೂಡ ನೀವು ಜಾಯಿಂಟ್ ಆಪ್ಷನ್ ತಗೊಂಡು ಪೆನ್ಷನ್ ಕೊಡಿ ಅಂತ ಹೇಳ್ಬಿಟ್ಟಿದ್ದಾರೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾನು ಕಾನೂನು ಅಧಿಕಾರಿಯಾಗಿ ಹೇಳ್ತಾ ಇದ್ದೀನಿ, ಈ ಅಧಿಕಾರಿಗಳ ಒಂದು ಏನು ಆಟಾಟೋಪ ಇದೆ, ಇದು ಹೆಚ್ಚು ದಿವಸ ನಡೆಯಲ್ಲ. ಇದು ಇವಾಗ ಆರ್ ಸಿ ಗುಪ್ತಾ ಪ್ರಕರಣ, ಮಿಸ್ಲೇನಿಯಸ್ ಪಿಟಿಷನ್ ಮತ್ತೆ ಈ ಒಂದು ಎಸ್ ಎಲ್ ಪಿ, ಈ ಮೂರು ಪ್ರಕರಣಗಳು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಬರ್ತಾ ಇದ್ದಾವೆ. ಎಲ್ಲಾ ಪ್ರಕರಣಗಳು ಬರ್ತಾ ಇದ್ದಾವೆ. ನೀವು ಶ್ರೀ ವಿರಾಟ್ ಪ್ರವೀಣ್ ಕೊಹ್ಲಿ ಅವರು ಕಳಿಸ್ತಾ ಇದ್ದಾರೆ, ಅದನ್ನ ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು. ಪ್ರವೀಣ್ ಕೊಹ್ಲಿ ಎಲ್ಲ ಮಾಹಿತಿನೂ ಕೂಡ ನಮಗೆ ಕಳಿಸ್ತಾ ಇದ್ದಾರೆ.
ಯಾವ್ಯಾವ್ದು ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ಗಳು ಯಾವತ್ತು ಬಂದು, ಇವತ್ತು ಯಾವ ಕೇಸ್ ಬಂದಿದೆ, ಈ ಕೇಸಿನ ಮುಂದಿನ ದಿನಾಂಕ, ಮತ್ತೆ ಆರ್ ಟಿ ಐ. ಹಿಂದೆ ಈ ಅಧಿಕಾರಿಗಳು ಕೆಲವು ಸುತ್ತೋಲೆಗಳನ್ನು ಹೊರಡಿಸಿದ್ದಾರೆ. ಏನಂತ ಹೊರಡಿಸಿದ್ದಾರೆ? ನಿಮ್ಗೆ ಎಲ್ರಿಗೂ ಪೆನ್ಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ಜಬ್ಬಲ್ಪುರ ಹೈಕೋರ್ಟ್ ನಲ್ಲಿ ಆದೇಶ ಮಾಡಿದ್ದಾರೆ, ಸುಮಾರು ಇಪ್ಪತ್ತು ಸಾವಿರ ಜನ ನೌಕರರಿಗೆ ಹೈಯರ್ ಪೆನ್ಷನ್ ಕೊಡ್ಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಈ ಆದೇಶ ಈಗಲೂ ಕೂಡ ಚಾಲ್ತಿನಲ್ಲಿದೆ. ಆದೇಶನವರು ಇ ಪಿ ಎಫ್ ಅಧಿಕಾರಿಗಳು ಚಾಲೆಂಜ್ ಮಾಡಿಲ್ಲ. ಇಪ್ಪತ್ತು ಸಾವಿರ ಜನ ನಿವೃತ್ತ ನೌಕರರಿಗೆ ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಪ್ರಕಾರ ಹೈಯರ್ ಪೆನ್ಷನ್ ಕೊಡಿ ಅಂತ ಆದೇಶ ಮಾಡಿದ್ದನ್ನ ಚಾಲೆಂಜ್ ಮಾಡಿಲ್ಲ. ಮೊನ್ನೆ ಇವರು ರಿವ್ಯೂ ಪಿಟಿಷನ್ ಹಾಕಿದ್ರು, ಜಬ್ಬಲ್ಪುರ ಹೈಕೋರ್ಟ್ ಅಲ್ಲಿ ರಿವ್ಯೂ ಪಿಟಿಷನ್ ಕೂಡ ವಜಾ ಆಯ್ತು. ಇವೆಲ್ಲವೂ ಕೂಡ ದಾಖಲೆ ಇದೆ, ಪ್ರತಿಯೊಂದು ಅಂಶಗಳು ಕೂಡ ದಾಖಲೆ ಇದೆ. ಯಾವುದೇ ಕಾರಣದಲ್ಲೂ ನಮ್ಮ ಹೈಯರ್ ಪೆನ್ಷನ್ ಆಗಲಿ ಲೋಯರ್ ಪೆನ್ಷನ್ ಆಗಲಿ ಎರಡನ್ನೂ ಕೂಡ ನಿಲ್ಲಿಸಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದ್ರೆ ಮಾನ್ಯ ಶ್ರೀ ಮನ್ಸುಖ್ ಮಾಂಡವೀಯ ಅವರು ಏಳ್ ಸಾವಿರದ ಐನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಶ್ರೀ ಅಶೋಕ್ ರಾವತ್ ಮತ್ತೆ ವೀರೇಂದ್ರ ಸಿಂಗ್ ಬಹುಗುಣ ಅವರ ಒಂದು ಸಭೆಯಲ್ಲಿ ಒಪ್ಕೊಂಡಿದ್ದಾರೆ. ಪತ್ರಿಕೆಯಲ್ಲೆಲ್ಲ ಬಂದಿದೆ, ಪ್ರಜಾವಾಣಿ ಪೇಪರ್ ಬಂದಿದೆ, ಎಲ್ಲ ನೀವು ನೋಡಿದಿರಾ. ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ರೂಪಾಯಿ ನಿಗದಿ ಅಂತ ಹೇಳಿದ್ದಾರೆ. ಯಾವುದೇ ಕಾರಣದ ಪತ್ರಿಕಾ ಅದು ಲೀಡಿಂಗ್ ಪೇಪರ್ಗಳೆಲ್ಲ, ಆಮೇಲೆ ಟೈಮ್ಸ್ ಆಫ್ ಇಂಡಿಯಾದಲ್ಲೂ ಕೂಡ ಬಂದಿದೆ. ಇವೆಲ್ಲ ಏನ್ ಕಾರಣ ಹೇಳುತ್ತೆ ಅಂತ ಅಂದ್ರೆ, ನಾಳೆ ಏನಾದ್ರೂ ಇವ್ರೇನಾದ್ರು ಇದು ಆಗಲ್ಲ ಅಂತ ಅಂದ್ರೆ ಇವೆಲ್ಲವೂ ಕೂಡ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ಗೆ ಇವೆಲ್ಲ ದಾರಿ ಆಗುತ್ತೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ಹೈಯರ್ ಪೆನ್ಷನ್ ಆಗಲಿ ಲೋಯರ್ ಪೆನ್ಷನ್ ಆಗಲಿ ಈ ಎರಡುಗಳನ್ನ ಯಾವುದೇ ಕಾರಣದಲ್ಲಿ ನಿಲ್ಸಕ್ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.